ಲೈವ್ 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 ಇದೆ.
ಹಾಂ, ಮಾತಾಡಿ ನೀವು.
ಆಯ್ತಾ? ನಮಸ್ಕಾರ ಬಂಧುಗಳೇ, ಇವತ್ತು ನಾವು ನೆಲಮಂಗಲದ ನಗರಸಭೆಗೆ ಬಂದಿದ್ದೇವೆ. ವಿಚಾರ ಇಷ್ಟೇ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನೆಲಮಂಗಲ ತಾಲೂಕು ಈಗಿನ ಪರಿಸ್ಥಿತಿಯಲ್ಲಿ ತುಂಬಾ ಮುಂದುವರಿದಂತ ಒಂದು ತಾಲೂಕು.
ಇಲ್ಲಿ ಹೇಳ್ಕೊಳಕ್ಕಷ್ಟೇ ನಗರಸಭೆ ಆಗಿರುವಂಥದ್ದು. ಆದರೆ ಈ ನಗರಸಭೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಮೊನ್ನೆ ನಗರಸಭೆದು ಬಜೆಟ್ ಮೀಟಿಂಗ್ ನಡೀತು. ಆ ಮೀಟಿಂಗಲ್ಲಿ ಎಲ್ಲರೂ ಹೇಳಿದ್ದು, ಪ್ರತಿಯೊಬ್ಬ ಒಂದು ಯಾವ ಸಂಘಟನೆಗಳಿದ್ದಾವೆ, ಪ್ರತಿಯೊಬ್ಬ ಸಾರ್ವಜನಿಕ ಶೌಚಾಲಯ ಇಲ್ಲ ನೆಲಮಂಗಲ ನಗರದಲ್ಲಿ, ಕುಡಿಯುವ ನೀರಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಎರಡನೇದು, ಆ ಬಸ್ ಸ್ಟ್ಯಾಂಡು ಒಂದು ಕರ್ಮ ಆಗ್ಬಿಡ್ತು ಈ ನೆಲಮಂಗಲ ಜನತೆಗೆ. ಆ ನೆಲಮಂಗಲ ಬಸ್ ಸ್ಟ್ಯಾಂಡ್ 2019ರಲ್ಲಿ 48 ಕೋಟಿ ಬಜೆಟ್ ಅಲ್ಲಿ ಅನೌನ್ಸ್ ಆಗಿದ್ದು, ಇಲ್ಲಿ ಒಬ್ಬೊಬ್ರಿಗೊಂದೊಂದು ಯಾರು ಮೆಂಬರ್ಗಳಿರ್ತಾರೆ, ಯಾರು ಬಲಶಾಲಿ ಇರ್ತಾರೆ, ಅವ್ರ ಫೈಲ್ಗಳು ಬೇಗ ಮೂವ್ ಆಗ್ಬಿಡ್ತವೆ. ಅದೇ ಡೈರೆಕ್ಟ್ ಪಬ್ಲಿಕ್ ಬಂದು ಫೈಲ್ ಕೊಟ್ರೆ ಅದು ಇವತ್ತಿರೋದು ನಾಳೆ ನಾಡ್ದು ಮತ್ತೊಂದು ಇನ್ನೊಂದು. ಅಲ್ಲಿ ಸರ್ಕಾರನೇ ಅಕ್ರಮ ಸಕ್ರಮ ಅಂತ ಹೇಳ್ಬಿಟ್ಟು ಧೂಳು, ಟ್ರಾಫಿಕ್ಕು, ಸ್ಮೆಲ್ಲು, ಜನ, ಈ ಬಿಸಿಲು.
ಆಟೋ ನಿಲ್ಲಿಸ್ತಾರ ಜಾಗದಲ್ಲಿ ಸಿಕ್ಕಾಪಟ್ಟೆ ಎಲ್ಲ ನಿಂತ್ಕೊಂಡು ಹುಚ್ಚ ಹೋಗ್ತಿರ್ತಾರೆ. ಮಕ್ಕಳುಗಳು, ಹೆಣ್ಮಕ್ಳು, ಹೆಂಗಸರು ಎಲ್ಲ ಓಡಾಡ್ತಿರ್ತಾರೆ, ಅಲ್ಲಿ ನಿಂತ್ಕೊಂಡು ಹುಚ್ಚ ಹೋಗ್ತಾರೆ.
ಮೊನ್ನೆ ಒಂದು ಡೆತ್ ಆಯ್ತು,
ಮೊನ್ನೆ ಒಂದು ಡೆತ್ ಆಯ್ತು ಟ್ರಾಫಿಕ್ ಇಂದ, ಆಯ್ತಾ? ಎಸ್ ಟೋಟಲಿ ಹೇಳ್ತಿಲ್ವಾ, ಟೋಟಲ್ ಈ ನೆಲಮಂಗಲ ನಗರಸಭೆ ಅನ್ನೋದು ನೆಲಮಂಗಲ ಜನಕ್ಕೆ ಒಂದು ಅಲ್ಲಿ ಇದಾಗಿದ್ದು 2024 ಆದ್ರೂ ಓಪನ್ ಆಗಿಲ್ಲ.
ಆಕ್ಸಿಡೆಂಟ್ ಆಗ್ತಾ ಇರುತ್ತೆ.
25, ಸಾರಿ ಮರ್ತುಬಿಟ್ಟೆ, ಇನ್ನು ಒಂದು ವರ್ಷ ಹಿಂದೆ ಇದ್ದೀನಿ ನಾನು. 2025, 2025 ಓಪನ್ ಆಗಿಲ್ಲ. ಒಂದು ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳೇ ಇಲ್ಲದಂತ ಈ ಒಂದು ನೆಲಮಂಗಲ ನಗರಸಭೆಯಲ್ಲಿ ಮುಂದಕ್ಕೆ ಏನ್ ಮಾಡ್ತಾರೆ? ಇವ್ರೇನು ಮಾಡಲ್ಲ. ಆದ್ರೂ ಮೊನ್ನೆ ಮೀಟಿಂಗ್ ಅಲ್ಲಿ ದೊಡ್ಡ ದೊಡ್ಡ
ಸೈಟ್ಗಳು ಅಷ್ಟೇ.
ಕಸ ಎತ್ತಿರಲ್ಲ, ಕಸ ಎತ್ತಿರಲ್ಲ, ಒಟ್ಟಲ್ಲಿ ಚಾರ್ಜ್ ಹಾಕಿರ್ತಾರಲ್ಲಿ.
ಅದು ಹೆಂಗ್ ಹಾಕಿರ್ತಾರೆ. ಕಸ ಇಲ್ಲಿ ಮನೆಯೇ ಇಲ್ಲ, ಕಸ ಇಲ್ಲಿ ಬರ್ತದೆ.
ನಿಮ್ದು ಯಾವ ಏರಿಯಾ?
ಇದು ಭಕ್ತನಪಾಳ್ಯ, ವಾಜರಹಳ್ಳಿ.
ಆ ರೋಡಲ್ಲಿ ಕಸ ಹೇಗ್ ಬಿದ್ದಿದೆ ನೋಡಿದೀರಾ? ರೋಡ್ ಸೈಡ್ ಅಲ್ಲಿ
ಅಲ್ಲ, ನಮ್ದು ಬಿಡೆ ಗುಂಡಿ ಇದ್ಬಿಟ್ಟದೆ ರೋಡೇ ಎಲ್ಲ ಅದು. ಅದನ್ನು ನೋಡಿಲ್ಲ. ಆ ಟ್ಯಾಕ್ಸ್ ಮಾತ್ರ ಒಬ್ರು ಅಲ್ಲಿಂದ ಇಲ್ಲಿವರೆಗೂ ವಿತ್ ಹೌದ್ರಿ. ಇದು ಕನ್ವರ್ಷನ್ ಮಾಡಿದ್ರು DC ಅವರು IAS, after all ಬರೀ KAS. ಓದಿನ ಕೆಲಸ ಮಾಡಿ, ಕನ್ವರ್ಷನ್ ಕ್ಯಾನ್ಸಲ್ ಮಾಡಕ್ ಬಿಡಿ, 4 ತಿಂಗಳು ಮರ ಹಾಕಂತೀನಿ ಅಂದ್ರೆ ನಗ್ತಾರೆ. ಏನ್ ಮಾಡ್ತೀರಾ? ಇದು ನಮ್ಮ ಪರಿಸ್ಥಿತಿ, ನಮ್ಮ ನನ್ಮಗಳದು.
ನಿಮ್ಮಂತ ಜನ ಉಟ್ಕೊಬೇಕು, ಪ್ರಶ್ನೆ ಮಾಡೋರು ಆಗ್ಬೇಕು ಅವತ್ತೇ.
ಪ್ರಶ್ನೆ ಮಾಡೋರು ಬೇಕು ಸರ್, ನಮ್ಗೆ ಪ್ರಶ್ನೆ ಮಾಡ್ಬೇಕು.
ಆಮೇಲೆ ಪಬ್ಲಿಕ್ ಯಾರು ಗೊತ್ತಾಗಲ್ಲಮ್ಮ, ದಯಮಾಡಿ ಪ್ರತಿಯೊಬ್ಬರು ಹಾಕ್ತಾರೆ.
ID card ಹಾಕೊಳ್ಳಿ ಮ್ಯಾಮ್, ID card ಹಾಕೊಳ್ಳಿ. ನೀವು ಕೆಲಸ ಮಾಡೋರಾ? ದಯವಿಟ್ಟು ID card ಕೆಲಸ ಮಾಡಕ್ಕೆ ಇಷ್ಟ ಇಲ್ವಾ? ID card ಹಾಕೊಳ್ಳಿ.
ನೀವು
ನಾವು ನಿಮ್ಮ ನೀವೆಲ್ಲ ಬಂದಿದ್ದೀರಾ, ಆಮೇಲೆ ಕೇಳಿದ್ರೆ ಖಾತೆ ಇದು ಆಗಲಿಲ್ಲ, ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂದರು. ದೂರ ಊರಿಂದ ಬಂದಿದ್ದು. ಈಗ ಬಂದರೆ ಎಲ್ಲ ರೆಡಿ ಆಗಿದೆ, ಪ್ರಿಂಟೌಟ್ ಕೊಡಬೇಕು ಅಂತಾರೆ. ಪ್ರಿಂಟೌಟ್ ಕೊಡೋಕಂತಂದರೆ ಅಲ್ಲಿ ಜಾಗದಲ್ಲಿಲ್ಲ. ಅವ್ರು ಕೇಳಿದ್ರು ಅಲ್ಲಿ ಮೀಟಿಂಗ್ ಹೋಗಿದ್ದಾರೆ, ಹಂಗೆ ಹಿಂಗೆ ಅಂತ ಕಳಿಸ್ತಾ ಇದ್ದಾರೆ. ಏನು ಮಾಡೋದು ಪಬ್ಲಿಕ್? ಈಗ ನೀವು ಒಂದೇ ಒಂದು ಸಮಸ್ಯೆ ಕೇಳ್ಕೊಂಡು ಹೋಗ್ಬಿಡ್ತೀನಿ, ಯಾಕಾಗಲಿಲ್ಲ ರೆಡಿ ಇದ್ದರೆ
ಅಲ್ಲೋಗಿ
ಓಕೆ ಓಕೆ ಓಕೆ, ಇಲ್ಲ ಇಲ್ಲ, ಒಂದು ಸಣ್ಣ
ದಯವಿಟ್ಟು ಅಲ್ಲಿ ಕೂತಿರಿ, ನಾನು ಒಂದೇ 2 ನಿಮಿಷ ಕರ್ಸ್ಬಿಡ್ತೀನಿ. ಅಲ್ಲಿ ಕೂತ್ಕೊಂಡಿರಿ, ಅಲ್ಲಿ ಮ್ಯಾನೇಜರ್ ಹತ್ರ ಕೂತ್ಕೊಂಡಿರಿ, ಕೂತ್ಕೊಂಡಿರಿ.
ಆಯ್ತಾಯ್ತು.
ಸರ್, ಅವ್ರದ್ದು ಹೇಳ್ತಾ ಇದ್ರು ಒಂದು ವರ್ಷ ಆಗಿದೆ ಅಂತೆ ಖಾತೆ ಅಪ್ಲೈ ಮಾಡಿ, ಇನ್ನೂ ಮಾಡಿಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು ವರ್ಷ ಆಯಿತು ಖಾತೆ ಟ್ರಾನ್ಸ್ಫರು, ಈ ಖಾತೆ ಆಗಿದೆ ಟ್ರಾನ್ಸ್ಫರು ಒಂದು
ದಯವಿಟ್ಟು ನೋಡಿ ಅದು.
ಸುಮ್ಮನೆ ಸುತ್ತಾಡ್ತಾವ್ರ ವರ್ಷದಿಂದ
ವರ್ಷ ಆಯಿತು. ಒಂದು 10-15 ಸಲ ಓಡಾಡಿದ್ದೀನಿ.
ಅಲ್ಲ, ಟೇಬಲ್ ಮೇಲೆ ಟೇಬಲ್ ಕಳಿಸ್ತಾ ಇದ್ದಾರೆ.
ಯಾವುದು ಪರ್ಟಿಕ್ಯುಲರ್
ಟಾಯ್ಲೆಟ್ಸ್ ಆಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಎನಿ ಒನ್ ಯಾವ್ದಾದ್ರು ತಗೊಳ್ಳಿ ನೀವು.
ಟ್ರಾಫಿಕ್ ಎಲ್ಲ ಪೊಲೀಸ್ನವ್ರು ಕೇಳ್ಕೋಬೇಕು. ಬಸ್ ಸ್ಟ್ಯಾಂಡು KSRTC ಅವ್ರು BMTC ಅವ್ರು ಮಾಡ್ತಾ ಇದ್ದಾರೆ, ಅದು ಅವ್ರು ಕೇಳ್ಕೋಬೇಕು. ಈ ಮೀಟಿಂಗ್ ಅಲ್ಲಿ ಈ ಸಲ ಬಜೆಟ್ ಅಲ್ಲಿ ನೀವೇ ಇದ್ರಿ, ಡಿಸ್ಕಸ್ ಮಾಡಿದ್ವಿ. ಅದು ಈ ಸಲ ಇನ್ನು ಬಜೆಟ್ ಇನ್ನೂ ಆಗಿಲ್ಲ ಅಲ್ಲ, ಜಸ್ಟ್ ಅದು ಪಾಯಿಂಟ್ಸ್ ನೀವೇನೇನು
ನಗರ ಒಂದು ಜನಕ್ಕೆ ಇಷ್ಟು ಸಮಸ್ಯೆ ಆಗ್ತಿದೆ, ನೀವು ಯಾಕಿನ್ನ ಏನು
ನೀವೇ ಇದ್ರಲ್ಲ ಅವತ್ತು ಅವ್ರು ಬಂದಿದ್ದ ದಿನ ಇನ್ಸ್ಪೆಕ್ಷನ್ ಬಂದಿದ್ದ BMTC ಅವ್ರು ಬಂದಿದ್ರಲ್ಲ, ಬಂದು ಹೋಗ್ಬಿಟ್ಟು ಹೇಳೋದ್ರಲ್ಲ ಸೆಷನ್ ಮುಗಿಲಿ ಅವ್ರನ್ನ DC ಅವ್ರು ಕರ್ಕೊಂಡ್ ಬಂದ್ಬಿಟ್ಟು, ಅದು ಎರಡು ಜಾಯಿಂಟ್ ಅಲ್ಲಿ ನಡೀತಿರೋದು, ಒಂದು BMTC ಮತ್ತೆ KSRTC. ಅವರು ಕರ್ಕೊಂಡ್ಬಂದು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿಸ್ಬಿಟ್ಟು ಮಾಡ್ತೀನಿ ಅಂತ ಹೇಳಿದ. ಸ್ಯಾನಿಟರಿ ಅವ್ರು ಮಾಡ್ಬಿಟ್ಟಿದ್ದಾರೆ ಅಲ್ಲಿ, ಈಗ ಆಲ್ರೆಡಿ ಹೊಸದಾಗಿ ಕನ್ಸ್ಟ್ರಕ್ಷನ್ಸ್ ಆಗಿದೆಯಲ್ಲ ಅಲ್ಲಿ ಮಾಡಿದ್ದಾರೆ. ಅರುಣ್ ಅವ್ರಿಗೂ ಗೊತ್ತು. ಈಗ ನಮ್ದು ಗ್ರಾಂಟ್ ಅಲ್ಲಿ ಒಂದು 25 lakhs ಇತ್ತು, ಅಲ್ಲಿ ಮಾಡೋಣ ಅಂತ ಹೋದ್ವಿ ಫ್ರಂಟ್ ಅಲ್ಲಿ. ಸೊ ಅಲ್ಲಿ ಏನೋ ಬರುತ್ತೆ, ಮತ್ತೇನೋ ಎಕ್ಸ್ಟ್ರಾ ಸ್ಟ್ರಕ್ಚರ್ ಬರುತ್ತೆ ಅನ್ನೋದಕ್ಕೆ ಈಗ ಸ್ಟಾಪ್ ಮಾಡಿದ್ವಿ. ಗೊತ್ತಿದೆ ಅರುಣ್ ಅವರಿಗೆ.
ಅಲ್ಲ, ಅದು ಒಂದೇ ಅಲ್ಲ, ಇಡೀ
ನೆಲಮಂಗಲ
ಈಗ ಇವಾಗ ಏನಿಲ್ಲ, ನೀವು ಹೇಳ್ತಿರೋದೇನ್ ಗೊತ್ತಾ, ಮಾಡ್ತಿದೀವಿ ಅಂತ ಅಷ್ಟೇ. But as per the now, as per the today, nothing, ಏನೂ ಇಲ್ಲ.
ಏನಂದ್ರೆ ಏನಿಲ್ಲ ಅಂದ್ರೆ ಯಾಕೆ ಏನ್ ಮೂಲಭೂತ ಸೌಕರ್ಯಗಳು ಬೇಕು
ಮೂಲಭೂತ ಸೌಕರ್ಯಗಳು, ಟಾಯ್ಲೆಟ್ ಇದೆ ಪಬ್ಲಿಕ್ಗೆ ನೆಲಮಂಗಲ ಟೌನ್ ಅಲ್ಲಿ?
ಇದೆಯಲ್ಲ, ಇದೆಯಲ್ಲ
ಹೋಗೋಣ ಒಂದ್ಸಲಿ ನೋಡೋಣ. ಲೈವ್ ಈಗ ವಿಡಿಯೋ ಮಾಡ್ಕೊಂಡ್ ಬಂದು ತೋರಿಸಲ? ಜಸ್ಟ್ 5 ಮಿನಿಟ್ಸ್ ಟೈಮ್ ಕೊಡ್ತೀರಾ? ಅದು
ಅನ್ಕೊಂಡು ಅವ್ರಿಗೆ ರಿಕ್ವೆಸ್ಟ್ ಕೊಟ್ಟಿದೀವಿ, ಅವ್ರು ಓಕೆ ಅಂತಂದ್ರೆ ಆ ಜಾಗದಲ್ಲಿ ಮಾಡ್ತೀವಿ. ಈಗ ಅದನ್ ಬಿಟ್ರೆ ಇನ್ನೆಲ್ಲಿದೆ ಜಾಗ ಹೇಳಿ ಹೋಗ್ಲಿ?
ಟೌನ್ ಅಲ್ಲಿ ಎಲ್ಲೂ ಜಾಗನೇ ಇಲ್ವಾ?
ಇಲ್ಲ ಅರುಣ್, ಜಾಗ ಇಲ್ಲ. ಈಗ ಎಲ್ಲ ಬೇರೆ ಕಡೆ ಮಾಡಿರೋ ಪ್ರಯೋಜನ ಆಗಲ್ಲ. ಒಂದು ಬಸ್ ಸ್ಟ್ಯಾಂಡ್ ಇರೋ ಕಡೆ ಮಾಡ್ಬೇಕು ನೀವ್ ಹೇಳ್ದಂಗೆ, ಇಲ್ಲ ಅಲ್ಲಿ TB bus stop ಕಡೆ ಅಲ್ಲಿ ಮಾಡ್ಬೇಕು, ಇಲ್ಲ ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಅಲ್ಲೆಲ್ಲ ಸರ್ಕಲ್ ಅಲ್ಲಿ ಮಾಡೋಣ ಅಂತಂದ್ರೆ ಅಲ್ಲೂ ಜಾಗ ಇಲ್ಲ.
ಬಸ್ ಸ್ಟ್ಯಾಂಡ್ ಇವಾಗ ಇಲ್ಲಿದೆಯಲ್ಲ ಇದು ಯಾವ್ದು ತಾಲೂಕು. ನೀವು ಸರ್ಕಾರಿ ಅಧಿಕಾರಿಯಾಗಿ ಕೆಲವೊಂದನ್ನ ಮೀಟಿಂಗ್ ಅಲ್ಲಿ ಮತ್ತೆ ಇಲ್ಲಿ ಡಿಸ್ಕಸ್ ಮಾಡ್ಬಿಟ್ಟು ಕೆಲವೊಂದು ನಿಮ್ ಕೈಲಿ ಸಾಧ್ಯ ಇದೆ.
ಆದಷ್ಟು ಬೇಗ ನೋಡಿ ನೇತಾಜಿ ಪಾರ್ಕ್ ಇಮಿಡಿಯೇಟ್ ಆಗಿ ಶುರು ಮಾಡ್ತೀನಿ. ಅದು ನನಗೂ ಇದೆ, ಕನ್ಸರ್ನ್ ಇದೆ. ಏನಾಗಿದೆ, ಕೆಲವೊಂದು ಪೇಪರ್ ವರ್ಕ್ ಆಗಬೇಕು, ಸುಮ್ಮನೆ ನೇರವಾಗಿ ಇದು ಮಾಡೋಕೆ ಕೆಲವೊಂದು ಲೀಗಲಿ ಮಾಡಬೇಕಾಗತ್ತೆ. ಈಗ ಅವ್ರು ಟೆಂಡರ್ ತಗೊಂಡಿದ್ರು, ಮಾಡಿರ್ಲಿಲ್ಲ, ನೋಟಿಸ್ ಇಶ್ಯೂ.
ಎಲ್ಲರೂ ಪಬ್ಲಿಕ್ ಬಂದಾಗ ಪಬ್ಲಿಕ್ ಗಳಿಗೆ ಅಟೆಂಡ್ ಮಾಡಿಸಿ, ಯಾವುದು ಕೂಡ ಆಗ್ತಿಲ್ಲ. ಎಲ್ಲಾ ಬರೀ ಥರ್ಡ್ ಪಾರ್ಟಿಯಿಂದಾನೇ ಒಳಗಡೆ ಅಪ್ಲಿಕೇಶನ್ಸ್ ಕೊಡಬೇಕು, ಒಳಗಡೆಯಿಂದಾನೇ ಖಾತೆ ಹಾಕ್ಬೇಕು ಅಂದ್ರೆ that is not possible. ಅದು ಇದು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಆಯ್ತಾ? ಈಗ ನಾವು ನೋಡ್ತಿರಂಗೆ ಆಚೆಗಡೆ ಸುಮಾರು ಜನ ನಿಂತಿದ್ದಾರೆ. ಅದರಲ್ಲಿ ನನಗೆ ಗೊತ್ತಿದೆ ಯಾರ್ಯಾರು ಏನು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಬಟ್ ಎಲ್ಲ
ಇರೋದ್ರಿಂದ ಎಲ್ಲ ಮಿಸ್ ಆಗಿರುತ್ತೆ. ಅಂಥವು ಬಂದರೆ ಪರ್ಸ್ನಲಿ ಬಂದರೆ ನಾನೇ ಹೇಳಿ ನಾನೇ ಮಾಡಿಸ್ಕೊಡ್ತೀನಿ.
ಇಲ್ಲ ಅಂತ ತುಂಬಾ ಇದಾವೆ ಸರ್, ದಯಮಾಡಿ ಅನುಕುಮಾರ್ ಅವರೇ, ಅನುಕುಮಾರ್ ಅವರೇ, ನಾವು ಆರೋಗ್ಯ ಸಮಿತಿ ಅಂತ ಬೆಂಗಳೂರಿಂದ ಜಿಲ್ಲಾ ಉಸ್ತುವಾರಿ ಆಗಿದ್ದೀವಿ.
ಹಾಂ, ಆಯ್ತು, ಖಂಡಿತ ಮಾಡ್ಕೊಡೋಣ. ಹ್ಞೂ ಹ್ಞೂ ಹೇಳಿ.
ಈಗ ನೋಡಿ, ನಿಮ್ಗೆ ಗೊತ್ತಿದ್ದ ಪ್ರಕಾರವಾಗಿ ಎಲ್ಲರೂ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಕಂಪ್ಲೇಂಟ್ ಬಂದ್ರೆ ಡೈರೆಕ್ಟ್ ಆಗಿ ಬಂದು ಸನ್ಮಾನ ಮಾಡ್ತೀವಿ ಅವ್ರಿಗೆ.
ಆಯ್ತು, ಅಟೆಂಡ್ ಮಾಡಿಸ್ಕೊಳ್ತೀನಿ.
ಅರುಣ್ ಮಾಡಿ.
ಆಗ್ಬೋದು, ಮಾಡ್ತೀವಿ, ಅವ್ರಿಗೆ ಗೊತ್ತಿದೆ.
ಏನು ಶಿವು?
ಹಾ.
ಬಟ್ ಇಲ್ಲಿ ಜನಪ್ರತಿನಿಧಿಗಳಿಗೂ ಅವ್ರಿಗೆ ಸಹಕರಿಸದೇ ಇರೋದ್ರಿಂದ ನಾವು ಅದನ್ನ ಸರ್ಕಾರಿ ಈ ಜನಪ್ರತಿನಿಧಿಗಳು ಏನು ಜನ ಈಗ ಚುನಾಯಿತ ಜನಪ್ರತಿನಿಧಿಗಳಿದ್ದಾರೆ, ಅವ್ರಿಗೆ ಫಸ್ಟ್ ಕಾಮನ್ ಸೆನ್ಸ್ ಇರಬೇಕು.
ಹ್ಞೂ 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 ಕೆಲಸ ಜನರ ಕೆಲಸ ಮಾಡೋದಕ್ಕೆ ಬಂದಿರೋದು, ಆ ನಿಟ್ಟಿನಲ್ಲಿ ಮಾಡ್ತಿದ್ದೀವಿ. ಎಲ್ಲ ಒಂದೆರಡು ಕಡೆ ವಿಳಂಬ ಆಗಿರುತ್ತೆ, ಸರಿಪಡಿಸ್ತೀವಿ ಖಂಡಿತ. ಹಾಂ, ಆಯ್ತಾ? ಬೇಕು ಅಂತಲೇ ಯಾರು ಮಾಡೋದಿಲ್ಲ.
ಫುಟ್ಪಾತ್ಗಳಾಗ್ಲಿ, ಇದೇನು ಬಾತ್ರೂಮ್ಗಳಾಗ್ಲಿ, ರಸ್ತೆಗಳಾಗ್ಲಿ, ಚರಂಡಿಗಳಾಗ್ಲಿ, ಕೇವಲ ಹಣ ಮಾತ್ರ ಬರ್ತಾ ಇರುತ್ತೆ ಮುನ್ಸಿಪಾಲಿಟೀಸ್ಗೆ, ಕೆಲಸ ಎಲ್ಲೂ ಆಗ್ತಾ ಇಲ್ಲ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ
ಲೀಗಲ್ ಆಗಿ ನಿಂತ್ಕೋತೀನಿ ಅಷ್ಟೇ. ಕೇಳಿ, ಅರುಣ್ ಬರ್ತಾನೆ, ಬಂದು ತಲೆ ತಿಂತಾನೆ, ಏನೋ ಬೇಸಿಕ್ ಅಮ್ಯುನಿಟೀಸ್ ಇಲ್ಲ ಅಂತ ಹೇಳ್ಬಿಟ್ಟು ಪ್ರತಿ ಸಲ ಅವ್ನ್ ಅದೇ ಜಗಳ ಅಂತ ನನ್ನ ಹೆಸರೇ ಹೇಳಿ.
ಹ್ಞೂ ಹ್ಞೂ ಆಯಿತು,
ಅರುಣ್ ಬರ್ತಾನೆ, ನೀವು ಯಾರಾದ್ರೂ ಇದ್ರೆ ಲೀಡರ್ಸ್ ಬೇಕಂದ್ರೆ ಅವ್ನ ಹತ್ರ ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೀಗೆ ಡೈರೆಕ್ಟ್ ಆಗಿ ಹೇಳಿ, ಆಯ್ತಾ? ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ, ಆಯ್ತಾ?
ಆಯ್ತು ಆಯ್ತು.
ಬಟ್ ನಾನು ಹೇಳೋದಷ್ಟೇ, ಬೇಸಿಕ್ ಕಮ್ಯುನಿಟಿ ಹೇಳಿದೀನಿ ಎಲ್ಲಾರ ಮುಂದೆನೆ, ಆಯ್ತಾ?
ಹ್ಞೂ
ಹಂಗಾಗಿ ನಾನ್ ಕೇಳೋದು, ಮನು ಸರ್ ಕೈಲಿ ಏನಾಗುತ್ತೆ ಮನು ಸರ್ ಮಾಡ್ಲಿ ಅಷ್ಟೇ, ಆಯ್ತಾ? ನಾವಂತೂ ನಿಂತ್ಕೊಂಡೇ ನಿಂತ್ಕೊಂತೀವಿ. ನಾನು ಯಾವತ್ತು ಇವತ್ತೇ ಇಲ್ಲ, ಇನ್ನು 10 ವರ್ಷ ಹೋದ್ರು ಇನ್ನು 20 ವರ್ಷ ಆದ್ರೂ ನಾನು ಬೇಸಿಕ್ ಕಮ್ಯುನಿಟೀಸ್ ನ ನನಗೆ ಬೇಕೇ ಬೇಕು ನೆಲಮಂಗಲ ಟೌನ್ ಅಲ್ಲಿ.
ಆಯ್ತು ಅರುಣ್, ಮಾಡೋಣ. ನೀವು ಜೊತೆಲಿ ಇರ್ತೀರಲ್ಲ, ಕೈ ಜೋಡಿಸಿ ಮಾಡೋಣ.
ಎಷ್ಟು ಕೋಟಿ ಬಂದಿದೆ
ಬರುತ್ತಲ್ಲ ಸರ್
ಟ್ಯಾಕ್ಸ್?
ಹೌದು
ಪ್ಲಸ್ ಸರ್ಕಾರಿ ಗ್ರಾಂಟ್ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಏನು ಬರಲ್ಲ ಅಲ್ವಾ?
ಟ್ಯಾಕ್ಸ್ ಸುಮಾರು ಬರುತ್ತೆ.
ಪುರಸಭೆ ಮಾತ್ರ ಇದು ಸರ್ಕಾರದಿಂದ ಮಾತ್ರ ಬರ್ತಾ ಇದೆ.
ಹೌದು ಹೌದು.
ಸೊ ಅದರಲ್ಲಿ ಯಾರು ಕಾಣ್ತಾ ಇಲ್ವಲ್ಲ ಸರ್?
ಸರ್, ಇದು ಆಫೀಸಲ್ಲಿ ಟಾಯ್ಲೆಟ್ ಇಲ್ಲ ಸರ್ ಪಬ್ಲಿಕ್ ಇಲ್ಲಿ.
ಯಾವ್ದು ಇದೆಯಲ್ಲ, ಹಿಂದೆ ಇದೆಯಲ್ಲ,
ಎಲ್ಲಿ ಸರ್? ನಾನು ಎಲ್ಲ ಓಡಾಡ್ಕೊಂಡ್ ಬಂದೆ, ಎಲ್ಲೂ ಸಿಗಲಿಲ್ಲ ನನಗೆ.
ಹಿಂದೆ ನೋಡಿ, ಇಲ್ಲಿ ಹಿಂದೆ.
ಇದೇ.
ಕೇಳಿ, ನನ್ನ ಹೆಸರೇ ಹೇಳಿ ಡೈರೆಕ್ಟ್ ಆಗಿ, ಅರುಣ್ ಬರ್ತಾನೆ ತಲೆ ತಿಂತಾನೆ ಅಂತಾನೆ ಹೇಳಿ ಕೂತ್ಕೊಂತಾನೆ. ಈಗ ನಾನು ನನ್ಗೆ ಇದು ಮೊದಲನೇ ಸಲ ಇಲ್ಲ, ಇದು ಆಲ್ರೆಡಿ ಮೂರನೇ ಸಲಿನೋ ನಾಲ್ಕನೇ ಸಲ ಬಂದು ನಾನು ನಿಮ್ಗೆ ಮನವರಿಕೆ ಮಾಡ್ತಾ ಇದ್ದೀನಿ. ಯಾವ್ದಾದ್ರು ಒಂದ್ ಮಾಡಿ ತೋರಿಸಿ ಅಲ್ಲ ಅಷ್ಟೇ, ಯಾವ್ದಾದ್ರು ಒಂದು.
ಆಯ್ತು ಆಯ್ತು ಅರುಣ್, ಮಾಡೋಣ.
ಸರಿ ಸರ್,
ನಿಮ್ ಜೊತೆ ನಾವಿರ್ತೀವಿ ಸರ್. ಈ ಸಾರಿಗೆ ವ್ಯವಸ್ಥೆ ಅಂತ ಏನಿದೆಯೋ, ಬರೀ ಟ್ರಾಫಿಕ್ ಅಂತ ಅಷ್ಟಲ್ಲ, ಬಸ್ರಿ ಬಾಣಂತಿಯವ್ರಿಗೆ ಹಾಲು ಉಣಿಸೋದು ಎಲ್ಲ ಈ ಫುಟ್ಪಾತ್ ಮೇಲೆ ಕುತ್ಕೊಂಡು ಹಾಲು ಕೊಡಕ್ಕಾಗತ್ತಾ ಸರ್ ಮಗುಗೆ?
ನಾನು ಅದೇ ಹೇಳಿದೆ ನಿಮ್ಗೆ, ಬರೀ 10ರಿಂದ 20 ನಿಮ್ಗೆ ಗೊತ್ತಿದೆ, ಆಲ್ರೆಡಿ ಗೊತ್ತು ನೋಡಿ.
ಅಲ್ವಾ ಸರ್? ಹಂಗಾಗಿ ನೀವು ಒಳ್ಳೆ ಅಧಿಕಾರಿ ಅಂತ ನಾವು ಅಪ್ರಿಷಿಯೇಟ್
ಹಂಗೆಲ್ಲ
ರೆಸ್ಪಾನ್ಸ್ ಮಾಡುತ್ತೆ
ಆಯ್ತು,
ಫಿನಿಶ್ ಮಾಡಬಾರ್ದು.
ನೋಡೋಣ, ಬಟ್ ನಿಮ್ ಕೈಲಾಗಂತ ನೀವು ಮಾಡಿ.
ಆಯ್ತು.
ಸರ್, ನಂದು ಒಂದು ನಿಮಿಷ ಸರ್. ನಾನು ಕಸದ ಸಮಸ್ಯೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿದ್ದೀನಿ, ನಿಮ್ಮನ್ನು ಮೀಟು ಸಹ ಮಾಡಿದ್ದೀನಿ. ಇಲ್ಲಿ ಏನಾಗುತ್ತೆ, ಒಂದು ವಾರದ ಕಸ ಡಂಪ್ ಆಗಿರುತ್ತೆ, ಯಾರೋ ಒಬ್ಬರು ಬೆಂಕಿ ಇಡ್ತಾರೆ. ನಾನು ಇನ್ಫಾರ್ಮ್ ಮಾಡಿರ್ತೀನಿ, ಯಾರೋ ಒಬ್ಬರು ಬೆಂಕಿ ಇಟ್ಟಿರ್ತಾರೆ. ಮತ್ತು ನಿಮ್ಮಲ್ಲಿ ಏನಾಗುತ್ತೆ ಅಂದರೆ, ಅರ್ಧ ಕಸ ಎತ್ತಿರ್ತೀರಿ, ಅರ್ಧ ಇರುತ್ತೆ, ಅರ್ಧ ಕಾಲ ಬೆಂಕಿ ಇಕ್ಕಿರ್ತಾರೆ.
ನಾನಂತೂ ನೀವಿರೋರ್ಗು ನಾನು ಬರ್ತಾನೆ ಇರ್ತೀನಿ,
ನಾನು ಇರೋರ್ಗಲ್ಲ, ನಾನು ಹೋದ್ಮೇಲೆ ಬರ್ಬೇಕು.
ನೀವು ಹೋದ್ಮೇಲೂ ಬರ್ತೀನಿ.
ಆಯ್ತು
ಬಟ್ ನಾನ್ ಕೇಳೋದಿಷ್ಟೇ, ನನ್ಗೆ ಈಗ ನಾನು ಬೇಕು ಅಂತಂದ್ರೆ ನಾನು ವಾಯ್ಸ್ ತುಂಬಾ ಜೋರಾಗೆ ರೈಸ್ ಮಾಡ್ಬೋದು, ಬಟ್ ನನಗೆ ಗೊತ್ತಿದೆ ಅಲ್ಲ ಇಲ್ಲಿನ ವಾಸ್ತವ ಏನು ಅಂತ.
ಆಯ್ತು ಆಯ್ತು ಆಯ್ತು. ನೀವು ನೋಡ್ತೀರಿ ನೋಡ್ತೀರಿ, ಅರುಣ್ ಬರೀ.
ಕ್ಲೋಸ್ ಮಾಡಲ ಸರ್?